ಜನಸೇವೆಯೇ ಜನಾರ್ದನ ಸೇವೆ ಎಂಬ ನಾಣ್ಣುಡಿ ಇದೆ. ಅದರಲ್ಲಿಯೂ ಕೂಡ ಭಗವಂತನ ಸೇವೆ ಮಾಡುವ ಅವಕಾಶ ದೊರೆತರೆ ಅದು ಮೋಕ್ಷ ಮಾರ್ಗ, ಕರ್ಮ ಫಲಗಳೆಲ್ಲವೂ ಕರ್ಪೂರದಂತೆ ಕರಗಿ ನೀರಾಗಲು ಅನುವು ಮಾಡುತ್ತದೆ ಎಂಬ ಗಾದೆ ಮಾತಿದೆ. ಅದರಂತೆಯೇ ಅಲಸಳ್ಳಿಯ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಜೂನ್ 15ನೇ ತಾರೀಕಿನಂದು ನಡೆದ ಸೀತಾರಾಮ ತಿರುಕಲ್ಯಾಣೋತ್ಸವ, ರಾಮಾನುಜಾಚಾರ್ಯರ 1008ನೆಯ ಜಯಂತ್ಯೋತ್ಸವ, ಅಂತೆಯೇ ತ್ಯಾಗರಾಜರ ಆರಾಧನೆ, ಆಂಡಾಳ್ ಗೋಷ್ಠಿ ಕಾರ್ಯಕ್ರಮ, ಅನ್ನದಾನ ಸೇವೆ ಸೇರಿದಂತೆ ವಿವಿಧ ಪೂಜಾ ಮಹೋತ್ಸವ ಕಾರ್ಯಕ್ರಮಗಳಲ್ಲಿ ಭಾಗಿಯಾದ ಸೇವಾಕರ್ತರು ಹಲವಾರು ಸೇವೆಗಳನ್ನು ಸಲ್ಲಿಸಿದ್ದು ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಸೇವಾಕರ್ತರು ಮಾಡಿರುವ ಸೇವೆಗಳ ವಿವರವನ್ನು ಪ್ರಧಾನ ಅರ್ಚಕರಾದ ಶ್ರೀ ಹರಿಪ್ರಸಾದ್ ರವರು ನೀಡಿದ್ದು, ಯಾರಲ್ಲಿಯೂ ಕೂಡ ಹಣ ಸಹಾಯವನ್ನು ಪಡೆಯದೆ ಸೇವಾ ಕಾರ್ಯಗಳನ್ನು ಮಾಡಿಸಿದ್ದು ಭಗವಂತನ ಕೃಪಾಶೀರ್ವಾದ ಅವರಿಗೆ ಲಭಿಸಲಿ ಎಂದಿದ್ದಾರೆ.
ವಿಶೇಷವಾಗಿ ಆಚಾರ್ಯರ ಶ್ರೀ ಭಗವತ್ ರಾಮಾನುಜಾಚಾರ್ಯರ 1008ನೇ ತಿರುನಕ್ಷತ್ರ ಸಂಭ್ರಮ ಅಂಗವಾಗಿ ನಮ್ಮ ಹಳಸಳ್ಳಿ, ಹೊಸಕೋಟೆ ತಾಲೂಕಿನ ಹಳಸಳ್ಳಿ ಗ್ರಾಮದಲ್ಲಿ ಏರ್ಪಡಿಸಿದ್ದು, ತುಂಬ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿದೆ. ಹಾಗಾಗಿ ಯಾರ್ಯಾರು ಏನೇನು ಸೇವೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾವು ತಿಳಿಸಬೇಕಾಗಿದೆ ಭಗವದ್ ಭಕ್ತಾದಿಗಳಿಗೆ. ಆಚಾರ್ಯರ ರಾಮಾನುಜಾಚಾರ್ಯರ ವಿಗ್ರಹಗಳ ದಾನಿಗಳಾದ ಮೊದಲಿಗೆ ಅಳಸಳ್ಳಿ ಗ್ರಾಮದ ಶ್ರೀಮತಿ ಮಾನಸ ಮತ್ತು ಮಮತೇಶ್ ಗೌಡ ಅವರು ವಿಶೇಷವಾಗಿ ಅನ್ನದಾನ ಸೇವೆಯನ್ನ ಏರ್ಪಡಿಸಿದ್ದರು. ಅದೇ ರೀತಿಯಾಗಿ ಬೆಳಗಿನ ಜಾವ ಅಭಿಷೇಕ, ಪಂಚಾಮೃತ ಅಭಿಷೇಕ ಕಾರ್ಯಕ್ರಮವನ್ನು ಶ್ರೀಮತಿ ಸೀತಮ್ಮನವರ ಕುಟುಂಬ, ನಮ್ಮ ಶ್ರೀ ವೈಷ್ಣವ ಬಂಧುಗಳು ಸೀತಮ್ಮನವರ ಕುಟುಂಬ ಅಭಿಷೇಕ ಕಾರ್ಯಕ್ರಮ ಸೇವೆಯನ್ನ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಬೆಳಗಿನ ಉಪಹಾರ ಸೇವೆಯನ್ನ ಶ್ರೀಮತಿ ಭವಾನಿ ಮತ್ತು ಮಂಜೇಶ್ ಇವರ ಒಂದು ಕುಟುಂಬದ ವತಿಯಿಂದ ಬೆಳಗಿನ ಉಪಹಾರ ಹಾಗೂ ಒಂದು ಲಾಡು ಪ್ರಸಾದವನ್ನು ಸಹ ಆ ಒಂದು ಸೇವೆಯನ್ನು ಮಾಡಿಸಿದ್ದಾರೆ. ಅದೇ ರೀತಿಯಾಗಿ ಏನು ಇಲ್ಲಿ ಶಾಮಿಯಾನ ಹಾಕುವಂಥದ್ದು, ಸ್ಟೇಜ್ ಹಾಕುವಂಥದ್ದು, ಎಲ್ಲ ದೇವಸ್ಥಾನದ ಪ್ರತಿ ಕೆಲಸಗಳನ್ನು ಸಹ ಶ್ರೀಮತಿ ಕಲ್ಪನಾ ಮತ್ತು ಚಂದ್ರಶೇಖರ್, ನಮ್ಮ ಅಳಸಳ್ಳಿ ಗ್ರಾಮದವರು, ಅವರು ಸಹ ತುಂಬ ಸೇವೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ತ್ಯಾಗರಾಜ ಸ್ವಾಮಿ ಆರಾಧನೆ, ವಿಶೇಷವಾಗಿ ಕನಕದಾಸರು, ಪುರಂದರದಾಸರ ರಚನೆಗಳ ಕೀರ್ತನೆಗಳನ್ನ ತ್ಯಾಗರಾಜ ಸ್ವಾಮಿ ಆರಾಧನೆ ಅಂತ ಹೇಳಿ ತುಂಬಾ ವಿಶೇಷವಾಗಿ ಆರಾಧನೆಯನ್ನ ಮಾಡಿಸೋದಕ್ಕೆ ಸೇವೆಯನ್ನ ಮಾಡಿರ್ತಕ್ಕಂಥವ್ರು ಶ್ರೀಮತಿ ವರ್ಷ ಮತ್ತು ಅರುಣ್ ಕುಮಾರ್, ಬೆಂಗಳೂರು. ಅದೇ ರೀತಿಯಾಗಿ ಶ್ರೀಮತಿ ಗಿರಿಜಾಂಬ ಮತ್ತು ಶ್ರೀನಿವಾಸ್, ರಾಮಮೂರ್ತಿ ನಗರ, ಇವರ ಕುಟುಂಬದ ವತಿಯಿಂದ ಆರಾಧನೆ, ತ್ಯಾಗರಾಜ ಸ್ವಾಮಿ ಆರಾಧನೆ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಹೂವಿನ ಅಲಂಕಾರ ತುಂಬಾ ವಿಶೇಷವಾಗಿ ವಿಜೃಂಭಣೆಯಿಂದ ಶ್ರೀಮತಿ ಕಲಾ ಮತ್ತು ಕುಮಾರಿ ಹೊಸಕೋಟೆ ಶ್ರೀ ವೈಷ್ಣವಿ ಫ್ಲವರ್ ಸ್ಟಾಲ್ ಹೊಸಕೋಟೆ ಇವರು ವತಿಯಿಂದ ಹೂವಿನ ಅಲಂಕಾರವನ್ನ ಮಾಡಿಸಿದ್ದಾರೆ. ಅದೇ ರೀತಿಯಾಗಿ ಶಾಮಿಯಾನ ಸೇವೆ ಆಯಿತು. ವಿಶೇಷವಾಗಿ ಅನ್ನದಾನ ಸೇವೆ ಕೂಡ ಆಯಿತು. ಸೀತಾರಾಮರ ತಿರುಕಲ್ಯಾಣ ಮಹೋತ್ಸವವನ್ನ ಶ್ರೀಮತಿ ಮಮತಾಮಣಿ ಶ್ರೀ ವೆಂಕಟಸ್ವಾಮಿ ಮೇಡಳ್ಳಿ, ಮಮತಾಮಣಿ ವೆಂಕಟಸ್ವಾಮಿ ಮೇಡಳ್ಳಿ ಅವರು ಸೀತಾರಾಮರ ತಿರುಕಲ್ಯಾಣ ಮಹೋತ್ಸವಕ್ಕೆ ಸೇವೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ವಾದ್ಯಗೋಷ್ಠಿ ಸೇವೆಯನ್ನ ಶ್ರೀಮತಿ ರಾಜೇಶ್ವರಿ ಹಾಗೂ ಮಂಜುನಾಥ್ ನಮ್ಮ ಅಳಸಳ್ಳಿ ಗ್ರಾಮದವರು, ಅವರು ವಾದ್ಯಗೋಷ್ಠಿ ಏನು ವಾದ್ಯದ ತಂಡದವರಿಗೆ ಆ ಸೇವೆಯನ್ನ ಅವರು ಮಾಡಿದ್ದಾರೆ. ಅದೇ ರೀತಿಯಾಗಿ ನೆನಪಿನ ಕಾಣಿಕೆಯಾಗಿ ಆಚಾರ್ಯ ಶ್ರೀ ರಾಮಾನುಜಾಚಾರ್ಯರ ಫೋಟೋ ಮುದ್ರಣ ಮಾಡಿಸಿ ಕೊಟ್ಟಿರ್ತಕ್ಕಂಥವರು ಮುರಳೀಧರ್, ನಮ್ಮ ಅಳಸಳ್ಳಿ ಗ್ರಾಮದವರೇ. ಅವರು ಸಹ ತುಂಬ ವಿಶೇಷವಾಗಿ ಸೇವೆಯನ್ನ ಸ್ವಾಮಿಗಳ ಒಂದು ಭಾವಚಿತ್ರವನ್ನ ಫೋಟೋಗಳ ಇದರಲ್ಲಿ ಮಾಡಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಆ ಭಗವಂತನ ಅನುಗ್ರಹ ಸಿಗಲಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಸಂಗೀತದ ಕಾರ್ಯಕ್ರಮವನ್ನ ನೆರವೇರಿಸಿದಂತಹ ಗುರುಗಳಾದಂತಹ ನಾಗಭೂಷಣಯ್ಯ, ಕರ್ನಾಟಕ ಕಲಾ ಪ್ರಶಸ್ತಿ ಪುರಸ್ಕಾರವಾದಂತಹ ನಾಗಭೂಷಣಯ್ಯ ಶಿಷ್ಯರ ವರ್ಗದಿಂದ ಸಂಗೀತದ ಕಾರ್ಯಕ್ರಮ ನೆರವೇರಿದೆ. ಅದೇ ರೀತಿಯಾಗಿ ಆಂಡಾಲ್ ಗೋಷ್ಠಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶ್ರೀ ವೈಷ್ಣವ ಬಂಧುಗಳು ಶ್ರೀಮತಿ ವಿಜಯಲಕ್ಷ್ಮಿ ಅವರು ಅವರ ತಂಡದವರು ನೆರವೇರಿಸಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಈ ಸೇವೆಗಳನ್ನು ಮಾಡಿರ್ತಕ್ಕಂತಹ ಎಲ್ಲ ಭಗವದ್ ಭಕ್ತಾದಿಗಳಿಗೂ ಸಹ ಆ ಭಗವಂತನ ಅನುಗ್ರಹ, ಆಚಾರ್ಯರ ರಾಮಾನುಜಾಚಾರ್ಯರ ಅನುಗ್ರಹ ಸಿಗಲಿ ಅಂತ ಹೇಳ್ತಾ, ನಮ್ಮ ಗ್ರಾಮದವರು ಎಲ್ಲ ಭಕ್ತಾದಿಗಳು ಯಾವುದೇ ಒಂದು ಕಾಣಿಕೆ, ಒಂದು ಹಣ ದೇಣಿಗೆ ನಾವು ತಗೊಂಡಿಲ್ಲ. ಆ ಸೇವೆಗಳನ್ನ ಮಾಡೋದಕ್ಕೆ ಹೇಳಿದ್ವಿ. ಅಂತಹ ಸೇವೆಗಳನ್ನ ಎಲ್ಲ ಭಕ್ತಾದಿಗಳು ಸಹ ಮಾಡಿಸಿದ್ದಾರೆ. ಅದೇ ರೀತಿ ಪಂಚಫಲಗಳು ಅಂದ್ರೆ ಆ ಫಲಗಳ ಸೇವೆಗಳನ್ನ ದಿನಾಕರ್ ಹಾಗೂ ಮಂಜಣ್ಣ ಮತ್ತೆ ಲೋಕೇಶ್, ನಮ್ಮ ಅಳಸಳ್ಳಿ ಗ್ರಾಮ ಲೋಕೇಶ್ ಅವರು, ದಿನಾಕರ್ ಮಂಜಣ್ಣ ಅವರು ಹೊಸಕೋಟೆ, ಇವರೆಲ್ಲ ಸೇರಿ ಈ ಫಲಗಳ ಸೇವೆಯನ್ನ ಇಡೀ ಕಾರ್ಯಕ್ರಮಕ್ಕೆ ಏನು ಬೆಳಗಿಂದ ಸಾಯಂಕಾಲದ ತನಕ ನಡೆಯುವಂಥ ಕಾರ್ಯಕ್ರಮಕ್ಕೆ ಫಲಗಳ ಸೇವೆಗಳನ್ನ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಸಹ ಆ ಭಗವಂತನ ಅನುಗ್ರಹ ಸಿಗಲಿ ಅಂತ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ. ಇಂಥ ಸೇವೆಗಳನ್ನು ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸಹಕರಿಸಬೇಕು. ಇಂಥ ಸೇವೆಗಳಲ್ಲಿ ತಾವೆಲ್ಲ ಭಾಗವಹಿಸಿ ಇಂಥ ಕಾರ್ಯಕ್ರಮಗಳಲ್ಲಿ ಆ ಭಗವಂತನ ಅನುಗ್ರಹ, ಕೃಪಾಕಟಾಕ್ಷ ತಮ್ಮೆಲ್ಲರಿಗೂ ಸಿಗಲಿ. ಈ ಎಲ್ಲ ಲೋಕ ಕಲ್ಯಾಣಾರ್ಥಕವಾಗಿ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲರಿಗೂ ಆ ಭಗವಂತನ ಅನುಗ್ರಹ ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀಮನ್ನಾರಾಯಣ.